ಆರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಡೆಯಲಿದೆ. ಅದಕ್ಕಾಗಿ ನಾನು ಅರವತ್ತು ಪ್ಲಸ್ ಅಂಕಗಳ ಬಹು ನಿರೀಕ್ಷಿತ ಪ್ರಶ್ನೆಗಳನ್ನು ನಿಮಗೆ ಕೊಡ್ತಾ ಇದ್ದೀನಿ. ಇಷ್ಟು ಮಾಡ್ಕೊಂಡು ಹೋದರೆ ಸಾಕು, ಸಿಕ್ಸ್ಟಿಗಿಂತ ಹೆಚ್ಚು ಕ್ವಶನ್ಸೇ ಬರ್ತವೆ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಆಲ್ರೆಡಿ ನಾವು ನಿಮ್ಮ ಕನ್ನಡದ ಎಲ್ಲ ಪಾಠದ ಪ್ರಶ್ನೋತ್ತರಗಳನ್ನು ಹಾಕಿದ್ದೀನಿ. ಸೊ ಅದನ್ನು ಪ್ಲೇಲಿಸ್ಟ್ ಲಿಂಕಲ್ಲಿ ನಾನು ಸಜೆಸ್ಟ್ ಮಾಡ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸನ್ನು ನೋಡಿ. ಆಮೇಲೆ ನಿಮ್ಮ ಮಾಡೆಲ್ ಕ್ವಶನ್ ಪೇಪರ್ ಏನು ಬಿಟ್ಟಿದ್ದಾರಲ್ಲ ಸ್ಟೇಟದ್ದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು, ಅದನ್ನು ಚೆನ್ನಾಗಿ ಬಿಡಿಸಿ ಅದನ್ನು ಕಲ್ಕೊಡ್ರಿ. ನಾವು ಕೂಡ ಆಲ್ರೆಡಿ ಕೀ ಆನ್ಸರನ್ನು ಹಾಕಿದ್ದೀವಿ, ಅದ್ರದ್ದು ನೋಡಿ ಅಂತ ಹೇಳ್ತಾ ಅವೆರಡನ್ನು ನೋಡಿದ ಮೇಲೆ ಖಂಡಿತವಾಗಿ ಅರವತ್ತಕ್ಕೆ ಎಂಬತ್ತು ತೊಂಬತ್ತು ಅಂಕಗಳನ್ನು ನೀವು ಗಳಿಸೇ ಗಳಿಸ್ತೀರಿ. ಒಂದೊಂದಾಗಿ ನಾನು ನಿಮಗೆ ಕ್ವಶನ್ ಪೇಪರ್ಸ್ಗಳನ್ನು ಡಿಸ್ಪ್ಲೇ ಮಾಡ್ತಾ ಹೋಗ್ತೀನಿ. ಬಹಳ ಮೋಸ್ಟ್ ಇಂಪಾರ್ಟೆಂಟ್ ಇದಾವ, ನಿಮಗೆ ಯೂಸ್ ಆಗೇ ಆಗ್ತಾವ. ಮೊದಲ ಪ್ರಶ್ನೆ, ದಿಗಂತ ಪದ ಯಾವ ಸಂಧಿಗೆ ಉದಾಹರಣೆ? ಮುಂದಿನ ಪ್ರಶ್ನೆ, ಒಂದು ಪದವನ್ನು ವಾಕ್ಯವನ್ನು ಹೇಳಿ ಅದಕ್ಕೆ ಸಮಾನಾರ್ಥಕ ಪದವನ್ನು ವಾಕ್ಯವನ್ನು ಹೇಳುವಾಗ ಬಳಸುವ ಲೇಖನ ಚಿಹ್ನೆ ಯಾವುದು? ಮೂರನೇ ಪ್ರಶ್ನೆ, ಬೆಟ್ಟದಾವರೆ ಪದ ಯಾವ ಸಮಾಸಕ್ಕೆ ಉದಾಹರಣೆ ಆಗಿದೆ? ನಾಲ್ಕನೇ ಪ್ರಶ್ನೆ, ಮಾಡು ಧಾತುವಿನ ವಿದ್ಯಾರ್ಥಕ ರೂಪ ಯಾವುದು? ಐದು, ಸಾವಿತ್ರಿಗೆ ಈ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ ಯಾವುದು? ಆರು, ಧಗಧಗ ಈ ಪದ ಯಾವ ಅವ್ಯಯಕ್ಕೆ ಸೇರಿದೆ? ಈ ಕಡೆ ಸಜಾತಿಯ ಸಂಯುಕ್ತಾಕ್ಷ ಸಂಯುಕ್ತಾಕ್ಷರಕ್ಕೆ ಉದಾಹರಣೆಯಾದ ಪದವಿದು. ಮುಂದಿನ ಪ್ರಶ್ನೆ, ದೇವೇಂದ್ರ ಪದ ಯಾವ ಸಂಧಿಗೆ ಉದಾಹರಣೆ? ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಯಾವ ವಾಕ್ಯ ಅಂತ ಕರಿತೀವಿ? ನಾಲ್ಕು, ಷಷ್ಠಿ ವಿಭಕ್ತಿ ಕಾರಕಾರ್ಥ ಯಾವುದು? ಐದು, ವ್ಯಾಪಾರಿ ಪದ ಯಾವ ನಾಮಪದದ ಗುಂಪಿಗೆ ಸೇರಿದೆ? ಆರು, ಒಬ್ಬರು ಹೇಳಿದ ಮಾತನ್ನೇ ಯಥಾವತ್ತಾಗಿ ಬರೆಯುವಾಗ ಬಳಸೋ ಲೇಖನ ಚಿಹ್ನೆ ಯಾವುದು? ಮುಂದೆ ಎಸ್, ಮೋಸ ಮಾಡು ಈ ಪದ ಯಾವ ಸಮಾಸಕ್ಕೆ ಉದಾಹರಣೆ ಆಗಿದೆ? ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಎಸ್ ಉಪವಾಕ್ಯಗಳು ಮುಗಿದಾಗಲೆಲ್ಲ ಬಳಸೋ ಲೇಖನ ಚಿಹ್ನೆ ಯಾವುದು? ಹಳಗನ್ನಡದ ಇದರಲ್ಲಿ ಸಪ್ತಮಿ ವಿಭಕ್ತಿ ಪ್ರತ್ಯಯ ಯಾವುದು? ನಾಲ್ಕು, ಪಟಪಟ ಪದ ಈ ಅವ್ಯಯಕ್ಕೆ ಉದಾಹರಣೆ ಆಗಿದೆ. ಐದು, ಶಿಡಿದಾಂಗ ಪದದ ಗ್ರಾಂಥಿಕ ರೂಪವಿದು. ಆರು, ಇವುಗಳಲ್ಲಿ ನಿಷೇಧಾರ್ಥಕ ಕ್ರಿಯಾರೂಪವಿದು ಅಂತ ನಾನೇನು ಮಾಡಿದ್ದೀನಿ ನಿಮಗೆ ಎಸ್ ಗ್ರಾಮರ್ದು ಒಂದು ಹದಿನೆಂಟು ಕ್ವಶನ್ಸ್ಗಳನ್ನು ಡಿಸ್ಪ್ಲೇ ಮಾಡಿದೆ. ಈಗ ಸಂಬಂಧೀಕರಣ ಪ್ರಶ್ನೆಗಳನ್ನು ನೋಡಿ. ವರ್ಗೀಯ ವ್ಯಂಜನಾಕ್ಷರಗಳು ಇಪ್ಪತ್ತೈದು, ಅವರ್ಗೀಯ ವ್ಯಂಜನಾಕ್ಷರಗಳು ಡ್ಯಾಶ್, ಹಾಲ್ಜೇನು ಜೋಡು ನುಡಿ ಬೇಡ ಬೇಡ ಡ್ಯಾಶ್, ಪರ್ವತ ರೂಢನಾಮ ಧರ್ಮರಾಯ ಡ್ಯಾಶ್, ಮ್ಯಾಗ ಮೇಲೆ ಸಕ್ಕಾರಿ ಡ್ಯಾಶ್. ಈ ಕಡೆ ಕಟ್ಟಕಡೆಗೆ ದ್ವಿರುಕ್ತಿ ಹುಳಹುಪ್ಪಡಿ ಡ್ಯಾಶ್, ತಾನ ತಾನ ವಂದ್ಯ ಡ್ಯಾಶ್, ಆಕಲ್ಲು ಗಮಕ ಸಮಾಸ ಕಂದೆರೆ ಡ್ಯಾಶ್, ಮ್ಯಾಗ ಮೇಲೆ ಸಕ್ಕಾರಿ ಡ್ಯಾಶ್.
ಈ ಕಡೆ ಇರ್ತಕ್ಕಂಥದ್ದು ಕವಿ ಕಬ್ಬಿಗ ದೃಷ್ಟಿ ಡ್ಯಾಶ್, ಯೋಗವಾಹಕಗಳು ಎರಡು, ಅನುನಾಸಿಕಗಳು ಡ್ಯಾಶ್, ಜಾಡ್ಯ ರೋಗ ಮೀಹ ಡ್ಯಾಶ್, ಹಾಲುಗಡಲು ಆದೇಶ ಸಂಧಿ ತಲೆಗಡರಿ ಡ್ಯಾಶ್. ಇಷ್ಟು ನಾವು ಸಂಬಂಧೀಕರಣ ಮಾದರಿ ಪ್ರಶ್ನೆಗಳನ್ನು ನೋಡಿವಿ. ಇನ್ನು ಒಂದೇ ವಾಕ್ಯದಲ್ಲಿ ಉತ್ತರವನ್ನು ಬರಲಿಕ್ಕೆ ಯಾವೆಲ್ಲ ನಿಮಗೆ ಇಂಪಾರ್ಟೆಂಟ್ ಇದ್ದಾವೆ ಅಂತ ನೋಡುವ. ಮತಂಗಾಶ್ರಮದಲ್ಲಿ ವಾಸವಿದ್ದ ತಪಸ್ವಿನಿ ಯಾರು? ಹಿತವಚನವು ಮನಸ್ಸಿನ ಕೊಳೆಯನ್ನ ಹೇಗೆ ತೊಳೆಯುತ್ತದೆ? ಸುಕುಮಾರಸ್ವಾಮಿಗೆ ಯಾವ ಪಟ್ಟವನ್ನ ಕಟ್ಟಲಾಯಿತು? ಧರ್ಮಬುದ್ಧಿ ತನ್ನ ಬೆಳಗಿನ ಹೊತ್ತನ್ನ ಹೇಗೆ ಕಳೆದನು? ಹಕ್ಕಿಯ ಕಣ್ಣುಗಳು ಯಾವುವು? ಯಜ್ಞಾಶ್ವವನ್ನು ಕಟ್ಟಿದವರು ಯಾರು? ಗೋವಿಂದ ಪೈಗಳು ಬರೆದ ಮೊದಲ ಯಕ್ಷಗಾನ ಪ್ರಸಂಗದ ಹೆಸರೇನು? ಈ ಕಡೆ ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡುಬರುವ ಓಣಿ ಯಾವುದು? ದರ್ಬೆಯ ಚಿಗುರು ಯಾವ ಗುಣವನ್ನ ಒರೆಸಿಬಿಡುತ್ತದೆ? ನಾಲ್ವಡಿ ಕೃಷ್ಣರಾಜ ಒಡೆಯರವರಿಗೆ ರೀಜೆಂಟರಾಗಿ ಕಾರ್ಯನಿರ್ವಹಿಸಿದವರು ಯಾರು? ಮನೆಯಲ್ಲೊಂದು ಪುಟ್ಟ ಮಗುವಿನ ಅಳುವನ್ನು ಕೇಳಲು ಯಾರು ತುದಿಗಾಲಲ್ಲಿ ನಿಂತು ಕಾಯುತ್ತಿದ್ದರು? ಕರ್ಣನಿಗೆ ಆಮಿಷಗಳನ್ನ ಒಡ್ಡಿದವರು ಯಾರು? ದ್ರೋಣರು ಪರಶುರಾಮನ ಬಳಿಗೆ ಏಕೆ ಬಂದರು? ಒಡೆಯನ ಅಂಗಳದಲ್ಲಿ ಮಾವಿನ ಮರಗಳು ಹೇಗೆ ಬೆಳೆದು ನಿಂತಿವೆ? ಈ ಕಡೆ ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡುಬರೋ ಓಣಿ ಯಾವುದು? ಯಾರ ಕಿವಿಗೆ ಉಪದೇಶ ನಾಟೋದಿಲ್ಲ? ಸುಕುಮಾರ ಸ್ವಾಮಿಗೆ ಯಾವ ಪಟ್ಟವನ್ನ ಕಟ್ಟಲಾಯಿತು? ರಾಹಿಲ ತುರ್ತು ಪರಿಸ್ಥಿತಿ ನಿರ್ವಹಣೆಗೆ ಭದ್ರವಾಗಿ ಹಿಡಿದುಕೊಂಡಿದ್ದೇನು? ನಿಮಗೆ ನಮಸ್ಕರಿಸಿ ಹೋಗಲು ಬಂದೇನೆಷ್ಟೇ ಎಂದು ದುರ್ಯೋಧನ ಯಾರಿಗೆ ಹೇಳುವನು? ಯಜ್ಞಾಂಶವನ್ನು ಕಟ್ಟಿದವರು ಯಾರು? ರಾಜಕೀಯ ಸ್ವಾತಂತ್ರ್ಯದ ಮಹತ್ವವೇನು ಅನ್ನೋದು ಒಂದಂಕದ ಪ್ರಶ್ನೆಗಳು ಆಗಿತ್ತು. ಇನ್ನು ನಾನು ನಿಮ್ಗೆ ಏನು ಮಾಡ್ತೀನಿ ಅಂತಂದರೆ ಎಸ್ ಎರಡು ಅಂಕದ ಪ್ರಶ್ನೆಗಳನ್ನು ನೋಡ್ಕೊಂಡು ಹೋಗೋಣ. ಮೂವತ್ತು ಪ್ರಶ್ನೆಗಳು ಬರ್ತವೆ ನೋಡಿ. ಲೇಖಕರು ವೂಲ್ವರ್ತ್ ಅಂಗಡಿಯ ವಿಶೇಷತೆಯನ್ನು ಹೇಗೆ ವರ್ಣಿಸಿದ್ದಾರೆ? ಗುರುಪದೇಶಗಳನ್ನು ಪಟ್ಟಿ ಮಾಡಿ. ಅರಸನು ಯಶೋಭದ್ರೆಯ ಮನೆಗೆ ಆಗಮಿಸಲು ಕಾರಣವಾದ ಆಶ್ಚರ್ಯಕರ ವಿಷಯ ಯಾವುದು? ನಿರ್ಜೀವವಾಗಿರುವ ಮಗುವನ್ನು ನೋಡಿ ಮುದುಕಿ ನಿರಾಸೆಯಿಂದ ಹೇಳಿದ್ದೇನು? ತಾನು ಹೋರಾಡುತ್ತಿರುವುದು ನೆಲಕ್ಕಲ್ಲ ಛಲಕ್ಕೆ ಎಂಬುದನ್ನು ದುರ್ಯೋಧನ ಹೇಗೆ ವಿವರಿಸಿದ್ದಾನೆ? ಪಾರ್ಥ ಭೀಮರ ಬಗೆಗೆ ದುರ್ಯೋಧನನ ಅಭಿಪ್ರಾಯವೇನು? ಬಾಳಿನಲ್ಲಿ ತೃಪ್ತಿ ದೊರಕಬೇಕಾದರೆ ಏನು ಮಾಡಬೇಕೆಂಬುದು ವಿವೇಕಾನಂದರ ಅಭಿಪ್ರಾಯವಾಗಿದೆ. ಭಗತ್ ಸಿಂಗ್ ಜಲಿಯನ್ ವಾಲಾಬಾಗಿನ ಮಣ್ಣಿನ ಕುರಿತು ತನ್ನ ತಂಗಿಗೆ ಏನೆಂದು ಹೇಳುತ್ತಾನೆ? ಪೇರಿಯಾರ ಚಳುವಳಿಯ ಮುಖ್ಯಾಂಶಗಳನ್ನು ಪಟ್ಟಿ ಮಾಡಿ. ವಸಂತ ಮುಖ ತೋರಲಿಲ್ಲ ಪದ್ಯದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? ಈ ಕಡೆ ರಾಮ ಲಕ್ಷ್ಮಣರು ಶಬರಿಯು ಹೇಗೆ ಉಪಚರಿಸಿದಳು? ಸಿರಿಯು ರಾಜನಿಗೆ ಒಲಿದಾಗ ಆಗುವ ಅನಾಹುತಗಳು ಯಾವುವು? ವೃಷಭಾಂಕನು ಸುಕುಮಾರ ಸ್ವಾಮಿಗೆ ವ್ಯಾಧಿ ಇದೆ ಎಂದು ಹೇಳಲು ಕಾರಣವೇನು? ಮುದುಕಿಯು ರಾಹೀಲನ ಬಳಿ ಯುದ್ಧದ ಬಗ್ಗೆ ತಿರಸ್ಕಾರದಿಂದ ನುಡಿದ ಮಾತುಗಳೇನು?
ಕವಿ ದ ರಾ ಬೇಂದ್ರೆಯವರು ಹಕ್ಕಿಯ ಹಾರಾಟವನ್ನು ಆಕಾಶಕ್ಕೆ ಹೇಗೆ ಹೋಲಿಸಿದ್ದಾರೆ? ಪರಶುರಾಮನು ದ್ರೋಣರಿಗೆ ಮಣ್ಣಿನ ಪಾತ್ರೆಯಲ್ಲಿ ಅರ್ಘ್ಯವನ್ನು ಕೊಡಲು ಕಾರಣವೇನು? ಅಂದವಾದ ಬರವಣಿಗೆಯ ಬಗ್ಗೆ ಗಾಂಧೀಜಿಯವರು ಹೇಳಿದ ಅಭಿಪ್ರಾಯವೇನು? ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಾರಣ ಹೋಮದಿಂದ ತೆಗೆದುಕೊಂಡ ನಿರ್ಧಾರ ಏನು? ಮಲೆನಾಡಿನಲ್ಲಿ ದೀಪದ ಬತ್ತಿಯ ಸಮಸ್ಯೆಯನ್ನ ಹೇಗೆ ಪರಿಹರಿಸಿಕೊಳ್ಳಲಾಯಿತು? ಪೈಗಳ ತಮ್ಮನ ನೂಲು ಮದುವೆ ದಿನ ಅಂಗಳದಲ್ಲಿ ಏನೇನು ಸಿದ್ಧತೆಗಳು ಆಗುತ್ತಿದ್ದವು? ಲಕ್ಷ್ಮಣನು ಅಣ್ಣನನ್ನು ಹೇಗೆ ಸಂತೈಸಿದನು ತಿಳಿಸಿ. ಗುರುಪದೇಶದ ಗುಣಗಳನ್ನು ಪಟ್ಟಿ ಮಾಡಿ. ಡಾಕ್ಟರ್ಗೆ ವಿಮಾನದ ಪೈಲಟ್ ಏನು ಹೇಳಿದನು? ಧರ್ಮಾಧಿಕರಣರು ವಟವೃಕ್ಷಕ್ಕೆ ಏನು ಹೇಳಿದರು? ಪಾರ್ಥಭೀಮರ ಬಗೆಗೆ ದುರ್ಯೋಧನನ ಅಭಿಪ್ರಾಯವೇನು? ಪರಶುರಾಮನು ಮಣ್ಣಿನ ಪಾತ್ರೆಯಲ್ಲಿ ಅರ್ಘ್ಯವನ್ನು ಕೊಡಲು ಕಾರಣ ಏನು? ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? ಭಗತ್ ಸಿಂಗ್ ಹುತಾತ್ಮರಿಗೆ ಗೌರವ ಸಲ್ಲಿಸಿದ್ದು ಹೇಗೆ? ಸ್ವಾತಂತ್ರ್ಯ ಪೂರ್ವದಲ್ಲಿ ಹೋರಾಟಗಾರರು, ಗಿರಾಕಿಗಳು ಮತ್ತು ಅಂಗಡಿಯವರು ಇವರನ್ನು ಏನೆಂದು ವಿನಂತಿಸಿಕೊಂಡರು? ಪೈಗಳ ತಮ್ಮನ ನೂಲು ಮದುವೆ ದಿನ ಅಂಗಳದಲ್ಲಿ ಏನೇನು ಸಿದ್ಧತೆಗಳು ಆಗುತ್ತಿದ್ದವು? ಇನ್ನು ಕವಿ ಸಾಹಿತಿಗಳ ಪರಿಚಯ ಬರೆಯೋಣ. ಇಲ್ಲಿ ಸಾರಾ ಅಬೂಬ್ಕರ್ ಕೇಳಿದ್ದಾರೆ, ಜಿ ಎಸ್ ಶಿವರುದ್ರಪ್ಪ ಇದೆ, ಈ ಕಡೆ ಪೂತಿ ನರಸಿಂಹಾಚಾರ್ಯ ಇದ್ದಾರೆ, ಈ ಕಡೆ ರನ್ನ ಬಗ್ಗೆ ಕೇಳಿದ್ದಾರೆ, ಇಲ್ಲಿ ವಿಕೃ ಗೋಕಾಕ್ ಮತ್ತು ಲಕ್ಷ್ಮೀಶ ಬಗ್ಗೆ ಕೇಳಿದ್ದಾರೆ. ಇವರು ಆರು ಜನ ಮೋಸ್ಟ್ ಇಂಪಾರ್ಟೆಂಟ್. ನಿಮ್ಗೆ ಗೊತ್ತಿದೆ, ಒಬ್ರದ್ದು ಲೇಖಕರದು ಒಬ್ರದ್ದು ಕವಿಗಳ ಬಗ್ಗೆ ಕೇಳ್ತಾರೆ. ಎಲ್ಲ ಇರಬೇಕು, ಯಾರ್ದು ಜನ್ಮಸ್ಥಳ ಇದೆ, ಕಾಲ ಇದೆ, ಕೃತಿ ಇದೆ, ಬಿರುದಿದೆ, ಅವ್ರ ಬಗ್ಗೆ ಕೇಳ್ತಾರೆ. ಇದು ಆರು ಕೂಡ ಇಂಪಾರ್ಟೆಂಟ್ ಇದೆ, ಒಂದಂತರೂ ಖಂಡಿತವಾಗಿ ಬಂದೇ ಬರ್ತದೆ. ಇನ್ನು ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಹೇಳಿರಿ. ಇದನ್ನು ಸ್ವಲ್ಪ ಬರ್ಕೊಂಡು ಪ್ರಾಕ್ಟೀಸ್ ಮಾಡಿ. ಅತಿ ಕುಟಿಲ ಮನಂ ಧನಲು ದತೆಯ ಇದಂ ದುಷ್ಟ ಬುದ್ಧಿ ನುಡಿದ ಪುಸಿಯಂ ಅಂತ ಇದೆ. ಈ ಕಡೆ ನರಕಿ ಯಾವನು ಸುಜನರಲಿ ಬಾ ಹಿರಣದಾವನು ಲೋಕವರಿಯಲು ಹರನ ಮೀರೆ ಹೊಂದಿದನದಾವನು ಭೂಮಿ ಪಾಲರಲಿ ಅಂತಕ್ಕಂಥದ್ದಿದೆ. ಈ ಕಡೆ ಅತಿ ಕುಟಲಂ ಧನಲು ಅಂತಕ್ಕಂಥ ವಾಕ್ಯಗಳನ್ನು ಕೊಟ್ಟಿದ್ದಾರೆ. ಅದನ್ನು ಚೆನ್ನಾಗಿ ಗಣ ವಿಭಾಗ ಮಾಡಿ ಪ್ರಸ್ತಾರ ಹಾಕಿ ಛಂದಸ್ಸಿನ ಹೆಸರನ್ನು ಬರೆಯೋದನ್ನು ಕಲ್ಕೊಡ್ರಿ. ಇನ್ನು ನೆಕ್ಸ್ಟ್ ಅಲಂಕಾರಗಳನ್ನು ನೋಡೋಣ. ಇಲ್ಲಿ ಬಾನಿನಲ್ಲಿ ಗಾಳಿಪಟಗಳು ಹಕ್ಕಿಗಳಂತೆ ಹಾರಾಡುತ್ತಿದ್ದವು ಈ ಕಡೆ ಕೊಟ್ಟಿದ್ದಾರೆ. ಇಲ್ಲಿರೋದು ಸೀತೆಯ ಮುಖ ಕಮಲದಂತೆ ಅರಳಿತು ಇದೆ. ಈ ಕಡೆ ಸಿಡಿಲು ಸಿಡಿದಾಂಗ ಗುಂಡು ಸುರಿದಾವ ಅಂತಕ್ಕಂಥದ್ದು ಮೂರು ವಾಕ್ಯಗಳು ಮೋಸ್ಟ್ ಇಂಪಾರ್ಟೆಂಟ್ ಇದಾವೆ. ಇನ್ನು ಗಾದೆ ಮಹತ್ವ ಬರಿತಕ್ಕಂಥದ್ದು ನೋಡೋಣ. ಕಟ್ಟೋದು ಕಠಿಣ, ಕೆಡಹುದು ಸುಲಭ, ಅಥವಾ ಮಾಡಿದ್ದು ಮಾರಾಯ. ಈ ಕಡೆ ಹಣಕ್ಕಿಂತ ಗುಣಮೇಲು, ಕುಂಬಾರನಿಗೆ ವರುಷ ದೊನ್ನೆಗೆ ನಿಮಿಷ. ಇಲ್ಲಿ ಆಳಾಗಬಲ್ಲವನು ಅರಸನಾಗಬಲ್ಲನು, ಕುಂಬಾರನಿಗೆ ವರುಷ ದೊನ್ನೆಗೆ ನಿಮಿಷ. ಒಂದಂತೂ ಕೂಡ ಗ್ಯಾರಂಟಿ ಬರ್ತದೆ. ಸಂದರ್ಭಗಳನ್ನು ನೋಡ್ಕೊಂಡು ಹೋಗಿ. ರಾಮನೇ ಧೈರ್ಯಗಡೆ ಸ್ಥೈರ್ಯ ಕಡೆ ಯಾರು?
ನಿಮ್ಮ ದೇಶದ ಗೌರವವನ್ನು ಕಾಯಿರಿ, ಇದು ದೊಡ್ಡದಾದ ರಾಷ್ಟ್ರ. ಪೊನ್ನೆಲಲ್ಲಂ ನೀನೇ ಕಂಡೆ, ಮಂಗಳ ಲೋಕದ ಅಂಗಳಕೇರಿ, ಬೆನ್ನ ಬೆನ್ನ ಹತ್ತಿ ತಿರತಿರುವಿ ಕಡಿದರೋ ಏನು ಉಸಿಯದಂಗ, ತನ್ನ ಮಾತೆಯಂ ಸರ್ವಜನಮಂ ಬಂಜೆಯನ್ನ ದಿರ್ದಪುದೆ ಅಂತಕ್ಕಂಥದ್ದು ಇದೆ. ಈ ಕಡೆ ಪ್ರವಾಸವು ಶಿಕ್ಷಣದ ಒಂದು ಭಾಗವಾಗಿದೆ. ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ನಮ್ಮನ್ನಾಳ್ವರ ಮೊಳರೆ ಎಂದು ವಿಸ್ಮಯಂಬಟ್ಟು ತೇಲಿಸಿ ಮುಳುಗಿಸಿ ಖಂಡ ಖಂಡಗಳ ವಿಲಾಯಿತಿಯಿಂದ ಹುಕುಮ ಕಳಿಸಿತು ಕುಂಪನಿ ಸರಕಾರ, ಬೇರೆ ಬನ್ನವನೇ ಕಾಣೆ. ಇಲ್ಲಿ ಇಂಪಾರ್ಟೆಂಟ್ ಇದಾವೆ ಯಾವಂದ್ರೆ, ನಿಮ್ಮ ದೇಶದ ಗೌರವವನ್ನು ಕಾಯಿರಿ, ಇದು ದೊಡ್ಡದಾದ ರಾಷ್ಟ್ರ, ರಿಸಿಯರ ರೂಪಪಂ. ಇನ್ನು ಮುಂದಿನ ಸಂದರ್ಭಗಳನ್ನು ನಿಮಗೆ ತೋರಿಸ್ಬೇಕಿತ್ತು. ನಿಮ್ಮ ದೇಶದ ಗೌರವವನ್ನು ಕಾಯಿರಿ, ಇದು ದೊಡ್ಡದಾದ ರಾಷ್ಟ್ರ, ರಿಸಿಯರ ರೂಪಂ ಕಾನ್ಗು ಮಂದಿತನಂ ತಪ್ಪಂ ಬುಡಗಂ ಪೊನ್ನ ನೆಲ್ಲಮಂ ನೀನೇ ಕೊಂಡೆ, ಸಾರ್ವಭೌಮರ ರೀತಿಯ ಕುಕ್ಕಿ ತನ್ನ ಮಾತೆಯಂ ಸರ್ವಜನ ಮುಂಬಜೆಯನ್ನ ದಿರ್ತುಪುದೆ ಅಂತಕ್ಕಂಥದ್ದು ಇದೆ. ಇನ್ನು ಪದ್ಯಗಳನ್ನು ನೋಡಿ ಯಾವ್ದು ಕೇಳಿದ್ದಾರೆ? ಹಸಿರು ಪದ್ಯದ ಕೇಳಿದ್ದಾರೆ, ಇದನ್ನು ಹಸಿರು ಪದ್ಯದಾಗಿರ್ತಕ್ಕಂಥ ಸಾಲುಗಳಿದಾವೆ. ನೆಕ್ಸ್ಟ್ ಈ ಕಡೆ ಮಾರಿಗೌತನವಾಯಿತು ನಾಳಿನ ಭಾರತವು, ಆ ಸಾಲುಗಳ ಪದ್ಯಗಳನ್ನು ಕೇಳಿದ್ದಾರೆ. ಇದರಲ್ಲಿ ಕಲುಷಿತವಾದಿ ನದಿ ಜಲಗಳಂತಕ್ಕಂಥ ಸಂಕಲ್ಪ ಗೀತೆಯಿಂದ ಕೇಳಿದ್ದಾರೆ. ಇವುಗಳನ್ನು ಸ್ವಲ್ಪ ಪ್ರಿಪೇರ್ ಮಾಡ್ಕೊಂಡು ಬನ್ನಿ. ಇನ್ನು ನೆಕ್ಸ್ಟ್ ಮೌಲ್ಯಾಧಾರಿಸಿ ಸಾರಾಂಶವನ್ನು ಬರೀತಕ್ಕಂಥ ಪದ್ಯದಲ್ಲಿ ಮರಳು ಮಾಧವ ಮಾಹಿಯ ರಾಜ್ಯದ ಈ ಪದ್ಯದ ಸಾಲು ಇಲ್ಲಿದೆ. ಈ ಕಡೆ ಇರೋದು ಎಸ್ ತೆಗೆದಿತ್ತರೆಂ ಮುರಿಂ ಕುದುರೆಯ ಗಳಕೆ ಅಂತಕ್ಕಂಥದ್ದಿದೆ. ಈ ಕಡೆ ನೆಲಕಿರುವೆನೆಂದು ಬಗೆದಿರಿ ಅಂತಕ್ಕಂಥದ್ದಿದೆ. ಈ ಮೂರು ಪದ್ಯದ ಸಾಲುಗಳನ್ನು ಭಾವಾರ್ಥ ಸಾರಾಂಶವನ್ನು ಬರೆಯೋದನ್ನು ನೋಡ್ಕೊಡ್ರಿ. ಇನ್ನು ನಾಲ್ಕಂಕದ ಯಾವ ಪ್ರಶ್ನೆಗಳನ್ನು ಕೇಳಿದಾರೆ ಅಂದರೆ, ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಪ್ರಜಾಪ್ರತಿನಿಧಿ ಸಭೆ ಅಥವಾ ನ್ಯಾಯ ವಿಧಾಯಕ ಸಭೆ ಕುರಿತು ಬರೀರಿ. ಶಿಕ್ಷಣ ಕ್ಷೇತ್ರಕ್ಕೆ ವಿಶ್ವೇಶ್ವರಯ್ಯ ಅವರು ಸಲ್ಲಿಸಿದ ಕೊಡುಗೆಗಳನ್ನು ಕೇಳಿದ್ದಾರೆ. ಈ ಕಡೆ ದುಷ್ಟಬುದ್ಧಿ ತಂತ್ರ ಆತನಿಗೆ ತಿರುಗುಬಾಣವಾದ ಬಗೆ ಕುರಿತು ಬರೆಯಿರಿ. ದುಷ್ಟಬುದ್ಧಿ ಹಾಗೂ ಧರ್ಮಬುದ್ಧಿ ಧರ್ಮಾಧಿಕರಣರ ಬಳಿಗೆ ಬರಲು ಕಾರಣವೇನು ತಿಳಿಸಿ ಅಂತ ಕೇಳಿದ್ದಾರೆ. ಈ ಕಡೆ ಗುರುಪದೇಶವನ್ನು ಯಾರ್ಯಾರು ಹೇಗೆ ಸ್ವೀಕರಿಸ್ತಾರೆ ಮತ್ತು ಸಂಪತ್ತಿನ ಗುಣಾವಗುಣಗಳನ್ನು ವಿವರಿಸಿರಂತ ನಾನು ಆರು ಕ್ವಶನ್ ಕೊಟ್ಟೀನಿ, ಸ್ವಲ್ಪ ಚೆನ್ನಾಗಿ ಪ್ರಿಪೇರ್ ಮಾಡಿ. ಇನ್ನು ಅಲ್ಲಿ ಏನಿರ್ತದೆ ಅಂದ್ರೆ ಒಂದೇ ಪಾಠದ ಎರಡು ಕ್ವಶನ್ಸ್ಗಳು ಇರ್ತಾವೆ, ಅದು ನಿಮಗೆ ನೆನಪಿನಲ್ಲಿ ಇರಬೇಕು. ಇನ್ನು ಪದ್ಯಭಾಗದಿಂದ ಪರಶುರಾಮ ಸಹಾಯ ಅರಿಸಿ ಬಂದ ದ್ರೋಣರನ್ನು ಸತ್ಕರಿಸಿ ಬೀಳ್ಕೊಟ್ಟ ಬಗೆಯನ್ನು ವಿವರಿಸಿರಿ. ದ್ರೋಣ ದ್ರುಪದನ ವಿರುದ್ಧ ಶಪಥ ಮಾಡಲು ಕಾರಣವಾದ ಅಂಶಗಳನ್ನು ವಿವರಿಸಿರಿ. ಈ ಕಡೆ ನಾವು ಯಾವ ಸಂಕಲ್ಪವನ್ನು ಕೈಗೊಳ್ಳಬೇಕು ಎಂಬುದು ಕವಿ ಜಿ ಎಸ್ ಶಿವರುದ್ರಪ್ಪನವರ ಆಶಯವಾಗಿದೆ. ಸಂಕಲ್ಪ ಮತ್ತು ಅನುಷ್ಠಾನ ಕುರಿತಂತೆ ಜಿ ಎಸ್ ಶಿವರುದ್ರಪ್ಪನವರ ಅಭಿಪ್ರಾಯ ತಿಳಿಸಿ. ನೆಕ್ಸ್ಟ್, ನಾವು ಯಾವ ಸಂಕಲ್ಪ ಕೈಗೊಳ್ಳಬೇಕೆಂದು ಕವಿ ಶಿವರುದ್ರಪ್ಪನವರ ಆಶಯ. ಸಂಕಲ್ಪ ಮತ್ತು ಅನುಷ್ಠಾನದ ಕುರಿತು ಶಿವರುದ್ರಪ್ಪನವರ ಅಭಿಪ್ರಾಯವನ್ನು ಬರೀರಿ ಅಂತಲೂ ಕೂಡ ರಿಪೀಟ್ ಮಾಡಿದ್ದಾರೆ. ಅದು ಕ್ವಶನ್ಸ್. ಗದ್ಯ ಭಾಗ ಏನು ಬೇಡ. ಸೊ ಪದ್ಯದಲ್ಲಿ ನೋಡಿ, ಈ ಕಡೆ ಜಿಲ್ಲಾಧಿಕಾರಿಗಳಿಗೆ ಬರೀತಕ್ಕಂಥ ಪತ್ರ ಇದೆ ಪ್ರವಾಹದ ಪರಿಸ್ಥಿತಿ ವಿವರಣೆಗಾಗಿ. ಆಮೇಲೆ ಈ ಕಡೆ ಹರ್ಷಿತ್ ಅಂತಕ್ಕಂಥ ಗೆಳತಿಗೆ ಬರೀತಕ್ಕಂಥ ಪತ್ರ ಇದೆ. ಇಲ್ಲಿ ಏನು ಕೇಳಿದ್ದಾರೆ ಅಂದರೆ ಪತ್ರ ಎಸ್ ಜಿಲ್ಲಾ ಪಂಚಾಯತಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಬೀದಿ ದೀಪ ಸರಿಪಡಿಸಿ ಕೋರಿ ಪತ್ರ ಬರಲಿಕ್ಕೆ ಕೇಳಿದ್ದಾರೆ. ಇಲ್ಲಿ ನಿಮ್ಮ ತಾಯಿಗೆ ಬರೀತಕ್ಕಂಥ ಪತ್ರ ಇದೆ. ಈ ಕಡೆ ಏನಿದೆಪ್ಪ ಅಂತಂದ್ರೆ ಲೆಟರಲ್ಲಿ ಎಸ್ ನಿಮ್ಮ ಶಾಲೆ ಮುಖ್ಯೋಪಾಧ್ಯಾಯರಿಗೆ ವರ್ಗಾವಣೆ ಪತ್ರ ಅಂಕಪಟ್ಟಿ ಕೋರಿ ಪತ್ರ ಬರಿಬೇಕಾಗಿದೆ. ನೆಕ್ಸ್ಟ್ ಅಕ್ಕನಿಗೊಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ಬರುವಂತೆ ಪತ್ರ ಬರೀಲಿಕ್ಕೆ ಕೇಳಿದ್ದಾರೆ. ಇನ್ನು ನಿಬಂಧ ನೋಡಿ, ರಾಷ್ಟ್ರೀಯ ಭಾವೈಕ್ಯ ಮತ್ತು ಸಾಮಾಜಿಕ ಜಾಲತಾಣಗಳ ಸದ್ಬಳಕೆ ಕೇಳಿದ್ದಾರೆ. ಈ ಕಡೆ ಭಾರತದ ಸ್ವಾತಂತ್ರ್ಯದ ಅಮೃತ ಮಹೋತ್ಸವ ಕೇಳಿದ್ದಾರೆ, ಗ್ರಂಥಾಲಯಗಳ ಮಹತ್ವ ಕೇಳಿದ್ದಾರೆ. ಈ ಕಡೆ ಸಮೂಹ ಮಾಧ್ಯಮಗಳು, ಸಾಮಾಜಿಕ ಪಿಡುಗುಗಳು, ಒಂದು ಎಸ್ಸೆ ಅಂತೂ ಬರೋದು ಗ್ಯಾರಂಟಿ. ಭಾಳ ಚೆನ್ನಾಗಿ ಕ್ವಶನ್ಸ್ ಇತ್ತು. ನನಗನ್ನಿಸ್ತದ ನೀವು ಎಕ್ಸಾಮ್ ಆದಮೇಲೆ ಕಮೆಂಟನ್ನು ಮಾಡಿ ಎಷ್ಟು ಮಾರ್ಕ್ಸ್ ಕ್ವಶನ್ಸ್ಗೂ ನಿಮ್ಮ ಎಕ್ಸಾಮ್ ಪೇಪರಲ್ಲಿ ಬಂದಿತ್ತಂತ. ಅರವತ್ತಕ್ಕಿಂತ ಹೆಚ್ಚು ಪ್ರಶ್ನೆಗಳು ತಮ್ಮ ಈ ವಿಡಿಯೋದಿಂದ ಬರ್ತವೆ ಅಂತ ಇನ್ನೊಂದ್ಸರಿ ಹೇಳ್ತಾ, ನಿಮಗೆ ಬೇಕನ್ನಿಸಿದ್ರೆ ಹೇಳಿ, ಬೇರೆ ವಿಷಯದ ವಿಡಿಯೋವನ್ನು ಇದೇ ಥರ ನಾವು ಲೈನಪ್ ಮಾಡ್ತೀವಿ. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ನೆನಪಿಟ್ಕೊಡ್ರಿ, ನಾನು ಹಾಕಿದ ಎಲ್ಲ ಪಾಠದ ಕ್ವಶನ್ ಆನ್ಸರ್ಗಳನ್ನು ನೋಡಿ, ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ನೋಡಿ, ಪಾಸಿಂಗ್ ಪ್ಯಾಕೇಜ್ ಸೀರೀಸ್ಗಳನ್ನು ನೋಡಿ. ಡೆಫ್.